ಅದೇ ರೀತಿ ಇನ್ಚಾರ್ಜ್ ಪೌಲ್ ಅಂತ ಮತ್ತು ನಮ್ಮ ವೆಂಕಟೇಶ್ ಮೂರ್ತಿಯವರು ಮಾಜಿ ಮಹಾಪೌರರು ಇವತ್ತು Karthik ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಹೆಲ್ತ್ ಕ್ಯಾಂಪ್ ಇದೆ, I camp ಇದೆ, ಮತ್ತು ಬ್ಲಡ್ ಡೊನೇಷನ್ ಇದೆ, ಮತ್ತು ಜನರಲ್ ಚೆಕಪ್ ಎಲ್ಲ ಯಾರ್ಯಾರು ಬಂದು ಅವಶ್ಯಕತೆ ಇದೆ ಅವರೆಲ್ಲ ಕೂಡ ಬಂದು ಮಾಡ್ಕೊಂಡು ಹೋಗಿದ್ದಾರೆ. ಪೌರ ಕಾರ್ಮಿಕರಿಗೆ ಮತ್ತು ಸುತ್ತಮುತ್ತಲು ಇರ್ತಕ್ಕಂಥ ಅವಶ್ಯಕತೆ ಇರ್ತಕ್ಕಂಥ ಕಾಯಿಲೆ ಇರೋರೇ ಬರಬೇಕು ಅಂತೇನಿಲ್ಲ, ಜನರಲ್ ಚೆಕಪ್ಗೆ ಎಲ್ಲರೂ ಕೂಡ ಬಂದು ಅವರ ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡಿದ್ದಾರೆ. Karthik ಹುಟ್ಟುಹಬ್ಬದ ಶುಭಾಶಯ ಕೋರಿ ಮತ್ತು ನಮ್ಮ ವೆಂಕಟೇಶ್ ಮೂರ್ತಿಯವರಿಗೆ ಮತ್ತು ಪಾಲ್ ಬಂದಿದ್ದಾರೆ ಕೇರಳದಿಂದ, ಅವ್ರಿಗೂ ಕೂಡ ಧನ್ಯವಾದ.
ಬಹಳ ಖುಷಿ ಆಗ್ತಾ ಇದೆ. ಮೊದಲನೇ ಬಾರಿಗೆ ಮೊದಲನೇ ಬಾರಿಗೆ ಹುಟ್ಟಹಬ್ಬ ಈ ತರ ಆಚರಣೆ ಮಾಡ್ತಾ ಇರೋದು. ಕಾರಣ ಏನಂತಂತಂದ್ರೆ, ಇಷ್ಟು ದಿವಸ ನಾನು ಅಮೆರಿಕದಲ್ಲಿ ಪೈಲಟ್ ಟ್ರೈನಿಂಗ್ ಮುಗಿಸ್ಕೊಂಡು ಇಲ್ಲೆಲ್ಲ ಇದರಲ್ಲಿದ್ದೆ. ಆಮೇಲೆ ನನಗೆ ನಮ್ಮ ನ್ಯಾಷನಲ್ ಚೇರ್ಮನ್ ಕೇರಳ ಮುಖ್ಯಮಂತ್ರಿ ಅವ್ರ ಮಗ ಸ್ಯಾಂಡಿ ಉಮನ್ ಅವರು ನನ್ನನ್ನು ಗುರುತಿಸ್ಬಿಟ್ಟು ನನಗೆ ಸ್ಟೇಟ್ ಚೇರ್ಮನ್ ಮಾಡಿದ್ರು. ಆದ್ಮೇಲೆ ಬರ್ತಾ ಇರ್ತಕ್ಕಂಥ ಮೊದಲನೇ ಹುಟ್ಟದಬ್ಬ ಇದು. ಹಂಗಾಗಿ ಈ ಹುಟ್ಟದಬ್ಬಕ್ಕೆ ಅವರು ಬರ್ತಾ ಇದ್ರು. ಕಾರಣಾಂತರ ಅವರು ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲೇ ಮೀಟಿಂಗ್ಸ್ ಎಲ್ಲ ಇದ್ದಿದ್ರಿಂದ ಬರ್ಲಿಕ್ಕೆ ಆಗ್ಲಿಲ್ಲ. ಆದ್ರಿಂದ ನಮ್ಮ ಇನ್ಚಾರ್ಜ್ ಅವರು ಅಶ್ವರಾಜ್ ಪೌಲ್ ಅವ್ರನ್ನ ಕಳಿಸಿದ್ದಾರೆ. ಅವ್ರ ರೆಪ್ರೆಸೆಂಟೇಟಿವ್ ಅವರು ಅವರು ನಮ್ಮ ಜೊತೆಲಿದ್ದಾರೆ. ಹಂಗಾಗಿ ಇವತ್ತಿನ ಕಾರ್ಯಕ್ರಮ ಏನೇನಂತಂತಂದ್ರೆ, ಒಂದು ಉಚಿತವಾಗಿ I camp ಮಾಡ್ತಿದ್ದೀರಿ, ಅದ್ರ ಜೊತೆಲಿ ಯಾರಿಗೆ ಕಣ್ಣಿನ ಸಮಸ್ಯೆ ಇರುತ್ತೋ ಅವ್ರಿಗೆ ರೀಡಿಂಗ್ ಗ್ಲಾಸಸ್ ಕೊಡ್ತೀರಿ. ಮತ್ತೆ ಇನ್ ಕೇಸ್ ಆಪರೇಷನ್ಸ್ ಕ್ಯಾಟ್ರಾಕ್ಟ್ ಯಾವ್ದಾದ್ರು ಏನಾದ್ರು ಇತ್ತು ಅಂತ ಅದ್ರದ್ದು ಸೌಲಭ್ಯಗಳು ಮಾಡ್ತಾ ಇದೀರಿ. ಮತ್ತೆ ಜನರಲ್ ಆಗಿ ಚೆಕಪ್ ಮಾಡ್ತಾ ಇದೀರಿ. ಅಂದ್ರೆ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಜನರಲ್ ಆಗಿ ಅದಕ್ಕೂ ಏನಾದ್ರು ಕೆಲವರು ಪೌರ ಕಾರ್ಮಿಕರು ಅವ್ರಿಗೆ ಗೊತ್ತಾಗಲ್ಲ. ಇವತ್ತಿನ ಗಂಟೆ ಗಂಟೆಗೂ ಮನುಷ್ಯನ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇರುತ್ತೆ. ಸೊ ಈ ನಮ್ಮ ಇದರಿಂದ ಅದೇನು ನೋ ಆಗುತ್ತೋ ಅದನ್ನ ಮಾಡ್ಬಿಟ್ಟು ಅವ್ರಿಗೆ ಅದರದ್ದೊಂದು ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಾ ಇದ್ದಾರೆ. ಅದೇ ರೀತಿ ಒಂದು ಬ್ಲಡ್ ಕ್ಯಾಂಪು ಎಲ್ಲ ನಮ್ಮ ಹುಡುಗರು, ಸ್ನೇಹಿತರು, ಟೀಮ್, ತಂಡ ಎಲ್ಲರೂ ಸೇರಿ ಒಂದು ಬ್ಲಡ್ ಕ್ಯಾಂಪ್ ಕೂಡ ಆರ್ಗನೈಸ್ ಮಾಡಿದ್ದಾರೆ. ಆ ಬ್ಲಡ್ ಕ್ಯಾಂಪಲ್ಲೂ ಎಲ್ಲರೂ ಭಾಗವಹಿಸಿ, ನಾನು ಕೂಡ ಇವತ್ತು ಬ್ಲಡ್ ಕ್ಯಾಂಪಲ್ಲಿ ನಾನು ಬ್ಲಡ್ ಕೊಡ್ತಾ ಇದ್ದೇನೆ.
ಸರ್, ನಿಮ್ಮ ಪಕ್ಷದ್ದು
ಹುಟ್ಟುಹಬ್ಬ ಅಂದ್ರೆ ಆಡಂಬರ ಇರುತ್ತೆ. ಇಷ್ಟು ಒಂದು ಸುಲಭವಾಗಿ ಎಲ್ಲರಿಗೂ ಉಚಿತವಾಗಿ ಕೊಡುವಂಥದ್ದು ಹುಟ್ಟುಹಬ್ಬ ಮಾಡ್ತಾರೆ.
ನಾನು ಬೇಸಿಕಲಿ ನಾನು ಸಿಂಪ್ಲಿಸಿಟಿ ಅನ್ನೋದು ಬಹಳ ಇಷ್ಟಪಡೋವಂಥದ್ದು.